ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ಬೋದು ನನ್ನ ಫೋನಲ್ಲಿ ನಾನಿವಾಗ ಕ್ರೋಮ್ ಬ್ರೌಸರ್ನ ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ಲಾಕ್ ಬಿದ್ದಿದೆ. ಯೂಟ್ಯೂಬನ್ನು ಓಪನ್ ಮಾಡ್ತೀನಿ, ನೋಡ್ಬೋದು ಲಾಕ್ ಕೇಳ್ತಿದೆ. ನೋಡ್ಬೋದು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ, ನೋಡ್ಬೋದು ಇಲ್ಲಿ ಪಾಸ್ವರ್ಡ್ ಕೇಳ್ತಿದೆ, ಇಲ್ಲಾಂದರೆ ಫಿಂಗರ್ ಪ್ರಿಂಟ್ ಕೇಳ್ತಿದೆ. ಅದೇ ರೀತಿ ಟ್ರೂ ಕಾಲರ್ ನೋಡ್ಬೋದು ಲಾಕ್ ಬಂದಿದೆ. ಅದೇ ರೀತಿ ನಾನು ಮೆಸೇಜನ್ನು ಓಪನ್ ಮಾಡಿ ಟ್ರೈ ಮಾಡ್ತೀನಿ, ನೋಡ್ಬೋದು ಪಾಸ್ವರ್ಡ್ ಕೇಳ್ತಿದೆ. ಅದೇ ರೀತಿ ಕಾಲನ್ನು ಚೆಕ್ ಮಾಡಿದ್ರೆ ಅಲ್ಲೂ ಕೂಡ ಪಾಸ್ವರ್ಡ್ ಕೇಳ್ತಿದೆ. ಗ್ಯಾಲರಿಯನ್ನು ಓಪನ್ ಮಾಡಿ ಟ್ರೈ ಮಾಡ್ತೀನಿ, ಇವಾಗ ಕೂಡ ಇಲ್ಲಿ ಪಾಸ್ವರ್ಡ್ ಕೇಳ್ತಿದೆ. ಇದೇ ರೀತಿಯಾಗಿ ನೀವು ನಿಮ್ಮ ಮೊಬೈಲಲ್ಲಿರುವಂಥ ಎಲ್ಲ ಇಂಪಾರ್ಟೆಂಟ್ ಅಪ್ಲಿಕೇಶನ್ಗಳಿಗೆ ಡೈರೆಕ್ಟಾಗಿ ನೀವು ಲಾಕನ್ನು ಸೆಟ್ ಮಾಡ್ಕೋಬೋದು. ಯಾವುದೇ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಓಪನ್ ಮಾಡಿ ಇನ್ಸ್ಟಾಲ್ ಮಾಡೋಂತಾಗತ್ತಿಲ್ಲ. ಸಿಂಪಲಾಗಿ ನಿಮ್ಮ ಫೋನಲ್ಲಿರುವಂಥ ಒಂದು ಸೆಟ್ಟಿಂಗನ್ನು ಆನ್ ಮಾಡಿದ್ರೆ ಸಾಕು. ಇದೇ ರೀತಿಯಾಗಿ ನೋಡ್ಬೋದು ಪ್ರತಿಯೊಂದು ಅಪ್ಲಿಕೇಶನ್ಗಳಿಗೆ ನೀವು ಈ ರೀತಿಯಾಗಿ ನೀವು ಲಾಕನ್ನು ಸೆಟ್ ಮಾಡ್ಕೋಬೋದು. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಬಿಟ್ಟು ಬೇರೆ ಯಾರು ಕೂಡ ನಿಮ್ಮ ಮೊಬೈಲ್ನ ತಗೊಂಡ್ರು ಕೂಡ ಅವರಿಗೆ ಈ ರೀತಿಯಾಗಿ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಈ ರೀತಿಯಾಗಿ ಅದನ್ನು ಓಪನ್ ಮಾಡಿ ಅವರು ಚೆಕ್ ಮಾಡೋಕ್ಕಾಗಲ್ಲ. ಡೈರೆಕ್ಟಾಗಿ ಅಲ್ಲಿ ಪಾಸ್ವರ್ಡನ್ನು ಹಾಕಿದರೆ, ಪಿನ್ನನ್ನು ಹಾಕಿದರೆ ಮಾತ್ರ ಓಪನ್ ಆಗುತ್ತೆ. ಈ ರೀತಿಯಾಗಿ ನೀವು ಸೆಟ್ ಮಾಡ್ಕೋಬೋದು. ಇದನ್ನು ನೀವು ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಎಲ್ಲ ಫೋನಲ್ಲಿ ಸಪೋರ್ಟ್ ಆಗುತ್ತೆ. ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಗೈಸ್, ಇವಾಗ ನಾನು ಲಾಕನ್ನು ರಿಮೂವ್ ಮಾಡಿದ್ದೀನಿ. ಸೊ ಇವಾಗ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ತೀನಿ, ನೋಡ್ಬೋದು. ಕ್ಲಿಕ್ ಮಾಡ್ತೀನಿ, ಓಪನ್ ಆಗ್ತಿದೆ. ಅದೇ ರೀತಿ ನೋಡ್ಬೋದು ಇನ್ಸ್ಟಾಗ್ರಾಮ್ ಕ್ಲಿಕ್ ಮಾಡ್ತೀನಿ, ಓಪನ್ ಆಗಿದೆ. ಇದೇ ರೀತಿಯಾಗಿ ನೋಡ್ಬೋದು ನೀವು ಎಲ್ಲ ಅಪ್ಲಿಕೇಶನ್ ಓಪನ್ ಆಗಿದೆ. ಏನಕ್ಕೆ ನಾನು ಇವಾಗ ಲಾಕನ್ನು ತೆಗೆದಿದ್ದೀನಿ. ಇವಾಗ ನೀವು ಲಾಕನ್ನು ಯಾವ ರೀತಿ ಸೆಟ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಎಲ್ಲ ಕಂಪನಿ ಫೋನಲ್ಲಿ ಸಪೋರ್ಟ್ ಆಗುತ್ತೆ. ನೀವು ಯಾವುದೇ ಕಂಪನಿ ಫೋನ್ ಯೂಸ್ ಮಾಡ್ತೀರಿ, ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಆ ಸೆಟ್ಟಿಂಗ್ ನೀವು ಮಾಡಬೇಕಾದ್ರೆ ಮೊದಲೇದಾಗಿ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ನೀವು ಇಲ್ಲಿ ನಿಮ್ಮ ಫೋನಲ್ಲಿ ಸೆಟ್ಟಿಂಗನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗನ್ನು ಓಪನ್ ಮಾಡಿದ ನಂತರ ಇಲ್ಲಿ ನೀವು ಏನು ಮಾಡಬೇಕಾದ್ರೆ ಒಂದು ಸೆಟ್ಟಿಂಗ್ ಮಾಡಬೇಕಾಗತ್ತೆ. ಆ ಸೆಟ್ಟಿಂಗನ್ನು ನೀವು ಆನ್ ಮಾಡ್ತಿದ್ದಾಗನೇ ಯಾವುದು ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ತೀರಿ ಅಪ್ಲಿಕೇಶನ್ಗೆ ಲಾಕ್ ಆಗುತ್ತೆ. ಅದಕ್ಕೆ ನೀವು ಆ ಫಿಂಗರ್ ಪ್ರಿಂಟನ್ನು ಸ್ಕ್ಯಾನ್ ಮಾಡ್ಬೋದು, ಇಲ್ಲಾಂದರೆ ಪಾಸ್ವರ್ಡ್ ಅಥವಾ ಪಿನ್ನನ್ನು ಕೂಡ ಸೆಟ್ ಮಾಡ್ಕೋಬೋದು. ಯಾವ ರೀತಿ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮ್ಮದು ಮೋಟಿವೇಶನ್ ಸಿಗುತ್ತೆ. ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು. ಜೊತೆಗೆ ಮೊಬೈಲ್ ಯೂಸ್ ಮಾಡೋದು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ. ತುಂಬ ಮಂದಿ ಆ್ಯಪ್ ಲಾಕನ್ನು ಸರ್ಚ್ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಸೊ ಈ ವಿಡಿಯೋ ಶೇರ್ ಮಾಡಿದರೆ ಖಂಡಿತವಾಗಿ ಇದರಿಂದ ಅವರು ಆ್ಯಪ್ ಲಾಕ್ ಮಾಡೋಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೊದಲಾಗಿ ಸೆಟ್ಟಿಂಗಲ್ಲಿ ಎಲ್ಲ ಕಂಪನಿ ಫೋನಲ್ಲಿ ನಿಮಗೆ ಸಿಗುತ್ತೆ. ಸಿಂಪಲಾಗಿ ಸೆಟ್ಟಿಂಗಲ್ಲಿ ನೀವು ಇಲ್ಲಿ ಸೆಟ್ಟಿಂಗ್ ಓಪನ್ ಮಾಡಿದ ನಂತರ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಪ್ಸ್ ಅಂತ ಬರುತ್ತೆ ನೋಡ್ಬೋದು. ಎ ಪಿ ಪಿ ಎಸ್ ಇಲ್ಲಿ ಆ್ಯಪ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಂದು ಫೋನಲ್ಲಿ ಆ್ಯಪ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಕೆಲವೊಂದು ಫೋನಲ್ಲಿ ಸಿಂಪಲಾಗಿ ಆ್ಯಪ್ಸ್ ಅಂತ ಇರುತ್ತೆ. ಇಲ್ಲಿ ನಿಮಗೆ ಆ್ಯಪ್ ಲಾಕ್ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಸೆಟ್ಟಿಂಗಲ್ಲಿ ಸರ್ಚ್ ಮಾಡೋಕೆ ನಿಮ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸರ್ಚ್ ಬಾರ್ ಇದೆಯಲ್ಲ, ಸಿಂಪಲಾಗಿ ಇಲ್ಲಿ A P P S lock ಅಂತ ಸರ್ಚ್ ಮಾಡ್ಕೊಳ್ಳಿ, ಆ್ಯಪ್ಸ್ ಲಾಕ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಎ ಪಿ ಪಿ ಎಸ್ ಅಂತ ಹಾಕ್ಬಿಡಿ, ಎ ಪಿ ಪಿ ಲಾಕ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ಆ್ಯಪ್ ಲಾಕ್ ಅಂತ ಮಾಡಿದಾಗ ಇಲ್ಲಿ ಆ್ಯಪ್ ಲಾಕ್ ಬಂದಿರುತ್ತೆ. ಇಲ್ಲ ನಿಮ್ಗೆ ಡೈರೆಕ್ಟಾಗಿ ನಿಮಗೆ ಇಲ್ಲಿ ಆ್ಯಪ್ಸ್ ಅಂತ ನೀವು ಇಲ್ಲಿ ಆ ಸೆಟ್ಟಿಂಗೆಲ್ಲ ಸಿಗುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ನೋಡ್ಬೋದು ಇಲ್ಲಿ ಆ್ಯಪ್ ಲಾಕ್ ಅಂತ ಇರುತ್ತೆ, ಸಿಂಪಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಇಲ್ಲಿ ಆ್ಯಪ್ ಲಾಕ್ ಅಂತ ಬರುತ್ತೆ. ಸಿಂಪಲಾಗಿ ಇಲ್ಲಿ ಆ್ಯಪ್ ಲಾಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಇಲ್ಲಿ set a privacy password first ಅಂತ ಬರುತ್ತೆ. ಸಿಂಪಲಾಗಿ ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದೇ ಒಂದು ಆರು ಡಿಜಿಟ್ ಇರುವಂಥ ಒಂದು ಪಾಸ್ವರ್ಡನ್ನು ಪಿನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಜೀರೋ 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 ಕೊಡ್ತೀನಿ, ನೀವು ಯಾವ್ದು ಬೇಕಿರೋ ಕೊಡ್ಕೋಬೋದು. ನಂತರ ಇಲ್ಲಿ ಸೇಮ್ ಪಾಸ್ವರ್ಡನ್ನು ಸೇಮ್ ಪಿನ್ನನ್ನು ಮತ್ತೊಮ್ಮೆ ರಿಪೀಟ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಸೆಕ್ಯೂರಿಟಿ ಕ್ವಶನ್ ಕೇಳುತ್ತೆ. ಸೊ ನಿಮ್ಗೆ ಇಲ್ಲಿ ಪಾಸ್ವರ್ಡ್ ಮರ್ತೋದ್ರೆ ರಿಕವರಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಯಾವ್ದಾದ್ರು ಒಂದು ಕ್ವಶನಿಗೆ ಏನಾದರೂ ಒಂದು ಕರೆಕ್ಟಾಗಿ ಒಂದು ಇಲ್ಲಿ ಆನ್ಸರ್ ಕೊಡಿ, ಏನು ಬೇಕು ನೀವು ಕೊಡ್ಬೋದು ಗೈಸ್. ನಂತರ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಇವಾಗ ಇಲ್ಲಿ ಆ್ಯಪ್ ಲಾಕ್ ಆನ್ ಆಯಿತು ಗೈಸ್. ಇವಾಗ ಇಲ್ಲಿ ಎಲ್ಲ ಅಪ್ಲಿಕೇಶನ್ ಲಿಸ್ಟ್ ಬರುತ್ತೆ. ಇಲ್ಲಿ ನೀವು ಯಾವ ಅಪ್ಲಿಕೇಶನಿಗೆ ಇಲ್ಲಿ ಲಾಕ್ ಸೆಟ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇಂಪಾರ್ಟೆಂಟಾಗಿ ನೀವು ಏನು ಮಾಡಿ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಇರ್ಬೋದು, ಗ್ಯಾಲರಿ ಇರ್ಬೋದು, ವಾಟ್ಸಪ್ ಇರ್ಬೋದು, ಇಂಥ ಇಂಪಾರ್ಟೆಂಟ್ ಅಪ್ಲಿಕೇಶನ್ ನೀವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ. ನಾನು ನೋಡ್ಬೋದು ಗ್ಯಾಲರಿ, ಜಿಮೇಲು, ಅದೇ ರೀತಿಯಾಗಿ ಇಲ್ಲಿ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಮತ್ತು ಯಾವುದೆಲ್ಲ ಕಾಲ್ ಇರ್ಬೋದು, ಮೆಸೇಜಸ್ ಇರ್ಬೋದು, ಇದಕ್ಕೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ನೋಡ್ಬೋದು ಕೆಲವೊಂದು ಫೋನಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಫೋನ್ಪೇ ಸೆಲೆಕ್ಟ್ ಮಾಡಿದ್ದೀನಿ, ಮತ್ತು ಇಲ್ಲಿ ಗ್ಯಾಲರಿ, ಫೋಟೋಸು, ಫೈಲ್ ಮ್ಯಾನೇಜರು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ಎಲ್ಲವನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವುದೆಲ್ಲ ಸೆ ಲಾಕ್ ಆಗಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ವಾಟ್ಸಪ್ಪನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ, ವಾಟ್ಸಪ್ ಬಿಸ್ನೆಸ್ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದೇ ರೀತಿ ಇಲ್ಲಿ ಯೂಟ್ಯೂಬ್ ಮತ್ತು ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ ಗೈಸ್. ಇವಾಗ ನೋಡ್ಬೋದು ಇಷ್ಟು ಮಾಡ್ತಿದ್ದಾಗನೇ ಡೈರೆಕ್ಟಾಗಿ ಲಾಕ್ ಆಗುತ್ತೆ. ಇವಾಗ ನಾನಿಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ತೀನಿ ಗೈಸ್. ನೋಡ್ಬೋದು ಇಲ್ಲಿ ಪಿನ್ ಕೇಳ್ತಿದೆ. ಅದೇ ರೀತಿ ನೋಡ್ಬೋದು ನಾನಿಲ್ಲಿ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ, ಇಲ್ಲಿ ಪಿನ್ ಕೇಳ್ತಿದೆ. ಅದೇ ರೀತಿ ಇಲ್ಲಿ ವಾಟ್ಸಪ್ಪನ್ನು ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ಇಲ್ಲಿ ಪಿನ್ ಕೇಳ್ತಿದೆ. ಇವಾಗ ನೀವು ಇಲ್ಲಿ ಸರಿಯಾದ ನೀವು ಇಲ್ಲಿ ಹಾಕಿರುವಂಥ ಪಿನ್ನ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಇದು ಓಪನ್ ಆಗುತ್ತೆ. ಇದನ್ನು ನೀವು ಏನಕ್ಕೆ ಮಾಡಬೇಕಂತಂದರೆ ನಿಮ್ಮ ಫೋನನ್ನು ಯಾರೋ ತಗೊಂಡು ಎಲ್ಲ ಅಪ್ಲಿಕೇಶನ್ ಚೆಕ್ ಮಾಡೋಕ್ಕೆ ಹೋದರೆ, ನಿಮ್ಮ ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಚೆಕ್ ಮಾಡೋಕ್ಕೆ ಹೋದರೆ ಅವಾಗ ಅವರಿಗೆ ಪಿನ್ ಕೇಳುತ್ತೆ. ಅದನ್ನು ಹಾಕಿದ್ರೆ ಮಾತ್ರ ಅವರು ಓಪನ್ ಮಾಡ್ಬೋದು, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿ ನೀವು ಯಾವುದೊಂದು ಅಪ್ಲಿಕೇಶನ್ ಯೂಸ್ ಮಾಡ್ದೇ ಫೋನಲ್ಲಿ ಅಪ್ಲಿಕೇಶನ್ ಲಾಕ್ ಮಾಡ್ಕೋಬೋದು. ಮತ್ತೆ ಆಫ್ ಮಾಡಬೇಕಂದ್ರೆ ಸೇಮ್ ಸೆಟ್ಟಿಂಗ್ ನೀವು ಹೋಗಬೇಕಾಗತ್ತೆ. ಮತ್ತು ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿ, ಆ್ಯಪ್ ಲಾಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅವಾಗ ಇಲ್ಲಿ ಪಿನ್ನನ್ನು ಮತ್ತೆ ಕನ್ಫರ್ಮ್ ಮಾಡ್ಕೊಳ್ಳಿ. ಇವಾಗ ನೀವು ಇಲ್ಲಿ ಡೈರೆಕ್ಟಾಗಿ ಎಲ್ಲದನ್ನು ಆಫ್ ಮಾಡ್ಕೋಬೋದು. ಇಲ್ಲಾಂದರೆ ಯಾವ ಅಪ್ಲಿಕೇಶನ್ ಲಾಕ್ ಬೆ ಲಾಕ್ ಬೇಕಾಗಿಲ್ಲ. ಸಿಂಪಲಾಗಿ ಈ ರೀತಿಯಾಗಿ ಆಫ್ ಮಾಡಿದರೆ ಲಾಕ್ ಆಫ್ ಆಗುತ್ತೆ. ಇಲ್ಲ ಅಂತೇಳಿದ್ರೆ ಟಾಪಲ್ಲಿ ಇಲ್ಲಿ ಆ್ಯಪ್ ಲಾಕ್ ಇದೆಯಲ್ಲ, ಆನ್ ಇದೆಯಲ್ಲ, ಅದನ್ನು ಆಫ್ ಮಾಡಿದರೆ ಡೈರೆಕ್ಟಾಗಿ ಅಪ್ಲಿಕೇಶನಲ್ಲಿ ಲಾಕ್ ಸೆಟ್ ಆಗಿರೋದು ಆಫ್ ಆಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಎಲ್ಲರಿಗೂ ಶೇರ್ ಮಾಡಿ, ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಇದು ಯೂಸ್ಫುಲ್ ಅನಿಸಿದರೆ ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ಹೆಚ್ಚಿನ ವಿಡಿಯೋ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.